ಗುಂಡ್ಲುಪೇಟೆ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿ ಮೈಸೂರು ಊಟಿ ರಸ್ತೆಯ ಸರ್ಕಾರಿ ಶಾಲೆ ಎದುರು ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಸುಮಾರು ಎಂಟು ಗಂಟೆಯ ಸಮಯದಲ್ಲಿ ವಿದ್ಯುತ್ ದೀಪಗಳು ದುರಸ್ತಿಗೊಂಡು ಹಾಗೂ ಗುಂಡಿಗಳಿಂದ ಕೂಡಿದ ಕಾರಣ ಪಾದಾಚಾರಿಗಳು ನಡೆದಾಡಲು ತೊಂದರೆ ಅನುಭವಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದರಲ್ಲೂ ಕೂಡ ವಯೋವೃದ್ಧರು ನಡೆದಾಡಲು ಹರಸಾಹಸ ಪಡುವಂತಾಗಿದೆ. ಸಂಬಂಧಪಟ್ಟಂತಹ ಅಧಿಕಾರಿಗಳು ಕೂಡಲೇ ಗಮನ ಹರಿಸಬೇಕೆಂದು ಕರ್ನಾಟಕ ಕಾವಲ್ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಆಗ್ರಹಿಸಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ರಾಜು.
ಸರ್, ಗುಂಡ್ಲುಪೇಟೆಯ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿರ್ತಕ್ಕಂತಹ ಒಂದು ಫುಟ್ಪಾತ್ ಏನಿದೆ ನೋಡಿ, ಆ ಕಡೆ ಬಿ ಒ ಆಫೀಸ್ ಇದೆ, ಆ ಕಡೆ ಶಾಲೆ ಇದೆ. ಅಲ್ಲಿ ಮೊನ್ನೆ ಇಪ್ಪತ್ತಾರನೇ ತಾರೀಕು ಮೊನ್ನೆ ಆ ಒಂದು ವಯಸ್ಸಾದಂತಹ ವಯೋವೃದ್ಧರು ಅಲ್ಲಿ ವಿದ್ಯುತ್ ಇಲ್ಲ, ದೀಪ ಕರೆಂಟ್ ಇಲ್ಲ ಮತ್ತು ರ ಅಲ್ಲಿ ಫುಟ್ಪಾತ್ ಏನಿದೆ ಅದು ಹಳ್ಳ ಕೊಳ್ಳಗಳ ಹಳ್ಳ ಕೊಳ್ಳಗಳು ಒಂದು ಸಮತಟ್ಟಿಲ್ಲ. ಹಾಗಾಗಿ ಪಾಪ ವಯೋವೃದ್ಧರು ಅಲ್ಲಿ ಬೀಳ್ತಾ ಇದ್ರು ಸರ್. ಹಾಗಾಗಿ ಈ ಒಂದು ಹಳ್ಳ ದಿಣ್ಣ ಇರೋದ್ರಿಂದ ವಯಸ್ಸಾದವ್ರಿಗೆ ಮಕ್ಕಳಿಗೆ ಭಾಳ ಹಿಂಸೆ ಆಗ್ತಿದೆ. ಇದ್ ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ನೋಡಿ, ಈ ರಾಷ್ಟ್ರೀಯ ಮೈಸೂರು ಊಟಿ ಇದು ನ್ಯಾಷನಲ್ ಹೈವೇ. ಈ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಎರಡು ಕಡೆನೂ ಕೂಡ ಸಮವಾಗಿಲ್ಲದೆ ಇರೋದ ಕಾರಣ ಪಾರ್ಕಿಂಗ್ ಟೈಲ್ಸ್ ಇದ್ದಾಗಲೇ ನಡೆಯುವಾಗ ಒಂದು ಸಣ್ಣ ಕಲ್ಲು ತಡೆದ್ರು ಕೂಡ ಆ ಎಡವಿ ಬೀಳೋದುಂಟು. ಅಂಥ ಒಂದು ಸಂದರ್ಭದಲ್ಲಿ ಕೂಡ ಎರಡು ಕಡೆನೂ ಫುಲ್ ಹಳ್ಳ ದಿನ್ನೆಗಳು, ಆ ಏನೋ ಒಂದು ಡಿವೈಡ್ ಫುಟ್ಪಾತನ್ನು ಒಡೆದಾಕಿದ್ದಾರೆ. ಅದೆಲ್ಲ ಹಳ್ಳ ಕೊಳ್ಳಗಳಾಗಿ ಅಲ್ಲಲ್ಲೇ ಮಣ್ಣು ಗುಡ್ಡೆ ಹಾಕಿ ವಯೋ ವಯಸ್ಸಾಗಿರೋರ್ಗಂತೂ ನಡೆಯೋಕ್ಕೆ ಹೇಳ ತೀರೋದು. ನೋಡಿದ್ರಲ್ಲ, ನಾನೇ ವೀಡಿಯೋ ಮಾಡಿದ್ದೀನಿ, ಕಳಿಸಿದ್ದೀನಿ, ನಿಮಗೂ ಕೂಡ ವಾಟ್ಸಪ್ ಮಾಡಿದ್ದೆ. ವಿಡಿಯೋ ನೋಡಿದ್ರಲ್ಲ ನೀವು, ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂದರೆ, ಅಲ್ಲಿ ಸರ್ಕಾರಿ ಶಾಲೆ ಇದೆ, ಈ ಕಡೆ ಕ್ಷೇತ್ರದ ಶಿಕ್ಷಣಾಧಿಕಾರಿ ಕಚೇರಿ ಇದೆ, ಆ ಕಡೆ ಹೋದ್ರೆ ಗುರುಭವನ ಇದೆ, ಪಕ್ಕದಲ್ಲಿ K S R T C bus ನಿಲ್ದಾಣ ಇದೆ. ಸರಿಯಾದ ರೀತಿಯಲ್ಲಿ ವಿದ್ಯುತ್ ದೀಪಗಳು ದುರಸ್ತಿಗೊಂಡು ಬಹಳ ದಿನಗಳಾಗಿದೆ. ವಿದ್ಯುತ್ ದೀಪಗಳು ಬರ್ತಾ ಇಲ್ಲ. ಅದು ದುರಸ್ತಿ ಮಾಡಿ ಅಂತ ಹೇಳಿ ಹೇಳಿ ನಮ್ಗೆ ಸಾಕಾಗಿದೆ. ರಾಷ್ಟ್ರೀಯ ಹೆದ್ದಾರಿನವರು ಆ ಪ್ರಾಧಿಕಾರದವರು ಮಾಡ್ತೀವಿ ಅಂತ ಭರವಸೆನೇ ಕೊಡ್ತಾ ಇದ್ದಾರೆ ಹೊರತು ಅದು ಕೆಲಸ ಮಾಡ್ತಾರೆ.
ಎಲ್ಲಿ ಹೋಯ್ತಿದ್ದೀರಿ?
ಒಂದು ವೇಳೆ ಅದು ಮಾಡದೇ ಇದ್ದಾಗ ಖಂಡಿತ ನಾವು ಇದರ ವಿರುದ್ಧವಾಗಿ ಹೋರಾಟ ಮಾಡಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋ ಮೂಲಕ ಮತ್ತೆ ಈ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಈ ರಾಷ್ಟ್ರೀಯ ಹೆದ್ದಾರಿ ಎರಡು ಕಡೆನೂ ಕೂಡ ಈ ಸಮ ಸಮವಾಗಿ ಮಾಡಿ, ಕ್ಲೀನಾಗಿ ಮಟ್ಟ ಮಾಡಿ ಎರಡು ಕಡೆನೂ ನಡೆಯೋಕ್ಕೆ ವಯ ವಯಸ್ಸಾಗಿರೋರಿಗೆ ಮತ್ತು ಮಕ್ಕಳಿಗೆ ಹೆಂಗಸರಿಗೆ ನಡೆಯೋಕ್ಕೆ ತುಂಬ ಅನುಕೂಲ ಮಾಡಿಕೊಡ್ಬೇಕು, ಮಾಡಿಕೊಡೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಸಾರ್ವಜನಿಕರ ಪರವಾಗಿ ನಾನು ಅಧಿಕಾರಿಗಳು ಒತ್ತಾಯಿಸ್ತಾ ಇದ್ದೀನಿ.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್.